Audio Jungle.
Chikkodi ಲೋಕಸಭೆಯ ಜನಪ್ರಿಯ ಸಂಸದರಾದ ಸನ್ಮಾನ್ಯ ಶ್ರೀ ಅಣ್ಣಾಸಾಹೇಬ್ ಜೊಲ್ಲೆ ಇವರು ಇಂದು ಸಂಕೇಶ್ವರ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದರು. ಇದರಲ್ಲಿ ವಿಶೇಷ ಆದಂಥ ಒಂದು ಸುದ್ದಿಯನ್ನು ಪ್ರಕಟಣೆ ಮಾಡಿರುತ್ತಾರೆ. ಜೊಲ್ಲೆ ಗ್ರೂಪ್ ಆಯೋಜಿಸಿರುವ ಮೂರು ನಾಟಕಗಳ ಪ್ರದರ್ಶನ ಸಂಕೇಶ್ವರ ಪಟ್ಟಣದಲ್ಲಿ ಜರುಗಲಿವೆ. ದಿನಾಂಕ ಇಪ್ಪತ್ತೇಳು ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸಂಜೆ ಆರಕ್ಕೆ ಜೈ ಭೀಮ್ ಸೆ ಕರೆಂಗೆ ಸಬ್ಕಾ ಸ್ವಾಗತ್, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನ ಆಧಾರಿತ ಸಂಗೀತ ನಾಟ್ಯ ಕಾರ್ಯಕ್ರಮ ಇದು ಜರುಗಲಿದೆ. ದಿನಾಂಕ ಇಪ್ಪತ್ತೆಂಟು ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸಂಜೆ ಆರಕ್ಕೆ ಪ್ರಭಾತ್ ಕಲಾವಿದರು ಪ್ರಸ್ತುತಪಡಿಸುತ್ತಿರುವ ಕನ್ನಡ ನೃತ್ಯ ನಾಟಕ ಶ್ರೀರಾಮ್ ಪ್ರತೀಕ್ಷಾ ಈ ನಾಟಕ ಜರುಗಲಿದೆ. ದಿನಾಂಕ ಇಪ್ಪತ್ತೊಂಬತ್ತು ಮತ್ತು ಮೂವತ್ತು ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸಂಜೆ ಆರಕ್ಕೆ ಶಿವಗರ್ಜನ, ಛತ್ರಪತಿ ಶಿವಾಜಿ ಮಹಾರಾಜರ ಜೀವನ ಆಧಾರಿತ ಏಷ್ಯಾ ಖಂಡದಲ್ಲಿ ಅತಿ ದೊಡ್ಡ ಮರಾಠಿ ನಾಟಕ ಇದು ಪ್ರದರ್ಶನಗೊಳ್ಳಲಿದೆ. ಈ ಎಲ್ಲ ನಾಟಕಗಳು ಎಸ್ ಡಿ ವಿ ಎಸ್ ಸಂಘದ ಅತಿ ದೊಡ್ಡ ಮೈದಾನ ಮೈದಾನದಲ್ಲಿ ಈ ನಾಟಕಗಳು ನಡೆಯಲಿವೆ. ಈ ನಾಟಕಕ್ಕೆ ಉಚಿತ ಪ್ರವೇಶ ಇರುತ್ತದೆ, ಆದರೆ ಪಾಸ್ ಮಾತ್ರ ವಿತರಣೆ ಆಗಲಿವೆ. ಜೊಲ್ಲೆ ಗ್ರೂಪ್ ವತಿಯಿಂದ ಮನೆ ಮನೆಗೆ ಪಾಸ್ ವಿತರಣೆ ಮಾಡಲಾಗುವುದು. ಈ ಪಾಸ್ ತಂದವರಿಗೆ ಮಾತ್ರ ಪ್ರವೇಶ ಇರುತ್ತದೆ. ಈ ನಾಲ್ಕು ದಿನದ ಕಾರ್ಯಕ್ರಮಕ್ಕೆ ಸಂಕೇಶ್ವರ ಪಟ್ಟಣದ ನಾಗರಿಕರಿಗೆ ಹಾಗೂ ಹುಕ್ಕೇರಿ ಮತಕ್ಷೇತ್ರದ ಎಲ್ಲ ನಾಗರಿಕರಿಗೆ ಪ್ರವೇಶ ಇರುತ್ತದೆ. ಈ ಎಲ್ಲ ನಾಟಕಗಳು ಅತಿ ಸುಂದರವಾದಂಥ ಮತ್ತು ಸಾಂಸ್ಕೃತಿಕ ಮತ್ತು ಇತಿಹಾಸವುಳ್ಳಂಥ ಈ ನಾಟಕಗಳು ಎಲ್ಲರೂ ಒಮ್ಮೆ ನೋಡಲೇಬೇಕಾದಂಥ ಈ ಸುಂದರವಾದ ನಾಟಕಗಳು ಇವೆ. ಈ ಸುದ್ದಿಗೋಷ್ಠಿಯಲ್ಲಿ ಬಿ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರು ಗಜಾನನ್ ಕೊಳ್ಳಿ, ಪುರಸಭೆ ಸದಸ್ಯರು ಪ್ರಮೋದ್ ಹೊಸ್ಮನಿ, ವಿವೇಕ್ ಕೊಳ್ಳಿ, ಗಂಗಾರಾಮ್ ಭೂಸ್ಗೋಳ್, ಸಂಜಯ್ ಶಿರ್ಕೋಳಿ, ಸಚಿನ್ ಭೋಪ್ಳೆ, ಯುವ ಧುರೀಣ ಪವನ್ ಪಾಟೀಲ್, ದೀಪಕ್ ಬಿಸೆ, ಸಂತೋಷ್ ಹತ್ನೂರಿ, ಸಂದೀಪ್ ಗಂಜಿ, ಬಿಜೆಪಿ ಕಾರ್ಯಕರ್ತರು, ಸಂಕೇಶ್ವರದ ನಾಗರಿಕರು ಉಪಸ್ಥಿತರಿದ್ದರು. TEJ PRABHU NEWS, Sankeshwar.
ಅಣ್ಣಾ ಸಾಹೇಬಣ್ಣ ಜೊಲ್ಲೆ ಅವರಿಗೆ ಇವತ್ತು ಸಂಕೇಶ್ವರದ ಎಲ್ಲ ಸಮಸ್ತ ನಾಗರಿಕರ ಪರವಾಗಿ ಮೊದಲಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ತೆರನಾಗಿ ಇಲ್ಲಿ ಬಂದಂತ ನಮ್ಮ ಸಂಕೇಶ್ವರದ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೂ ಸಹ, ನಮ್ಮ ಸಂಕೇಶ್ವರ ಸಮಸ್ತ ನಾಗರಿಕರಿಂದ ಸಹ ಅವರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಉಳಿದ ಕಾರ್ಯಕ್ರಮದ ಎಲ್ಲ ರೂಪುರೇಷೆಗಳನ್ನ ಮಾನ್ಯ ಸಂಸದರಾದಂಥ ಅಣ್ಣಾಜಿ ಅವರು ಹೇಳ್ತಾರ, ಕೇಳ್ಕೊಬೇಕಂತ ಹೇಳಿ ಕೇಳ್ಕೊತಾ ಇದ್ದೀನಿ.
ದಲ್ಲಿ
ಸುಮಾರು ವರ್ಷಗಳಿಂದ ಜೊಲ್ಲೆ ಗ್ರೂಪ್ ವತಿಯಿಂದ ಲೋಕಸಭಾದಲ್ಲಿ ಕಾರ್ಯಕ್ರಮಗಳು ಮಾಡಿದೆವು. ಅದರ ನಂತರ ಶಶಿಕಲಾ ಜೊಲ್ಲೆಯವರು ನಿಪ್ಪಾಣಿಗೆ ಆರಿಸಿ ಬಂದ ನಂತರ ನಿಪ್ಪಾಣಿಯಲ್ಲಿ ನಾನು ಲೋಕಸಭೆ ಸದಸ್ಯರಾದ ನಂತರ ಇಡೀ ಒಂದು ಎಂಟು ಕ್ಷೇತ್ರಗಳಲ್ಲಿ ನಮ್ಮ ಕಾರ್ಯಕ್ರಮಗಳು ಮಾಡ್ತಾ ಬಂದೆವು. ಈಗಾಗಲೇ ಹ್ಯಾಶ್ ಟ್ಯಾಲೆಂಟ್ ಅನ್ನೋದು ಎಂಟು ಕ್ಷೇತ್ರಗಳಲ್ಲಿ ಮಾಡಿ ಜಿಲ್ಲಾ ಮಟ್ಟದಲ್ಲಿ ಫೈನಲ್ ಕೂಡ ಆಗ್ಯದ. ಅದೇ ಪ್ರಕಾರ ಎಂ ಪಿ ಟ್ರೋಫಿ ಕಬಡ್ಡಿಯನ್ನು ಆಯೋಜನೆ ಮಾಡಿ ಇರ್ತಕ್ಕಂಥ ನಮ್ಮ ಏನು ನಮ್ಮ ಲೋಕಲ್ ಆಟಗಾರರು ಇರ್ತಾರೆ ಅವ್ರಿಗೆ ಒಂದು ಪ್ರೋತ್ಸಾಹನ ಕೊಡಬೇಕಂತ ತಿಳ್ಕೊಂಡು ಪರ್ಚೇಸ್ ವೈಸ್ ಮಾಡಿ ಅದು ಕೂಡ ಜಿಲ್ಲಾ ಮಟ್ಟದಲ್ಲಿ ಮೊನ್ನೆ ಮೊನ್ನೆ ಮುಕ್ತಾಯವಾಯಿತು. ಬಹಳಷ್ಟು ಅಭೂತಪೂರ್ವವಾದ ಒಂದು ರೆಸ್ಪಾನ್ಸ್ ಅದಕ್ಕೆ ಸಿಕ್ಕದ. ಆದ ಕಾರಣ ಅದೇ ಪ್ರಕಾರ ನಾವು ಹೇಳಿದ ಪ್ರಕಾರ ಇನ್ನೂ ನಾಲ್ಕು ಕಾರ್ಯಕ್ರಮ ನಮ್ಮಲ್ಲಿ ಬಾಕಿ ಉಳ್ಕೊಂಡು, ಒಂದು ಸಂಸದ್ ಸಂಸ್ಕೃತ ಮಹೋತ್ಸವ ಒಂದು ನಾಲ್ಕು ದಿವಸ ಕಾರ್ಯಕ್ರಮ, ಅದು ಕೂಡ ನಾಲ್ಕು ಮತಕ್ಷೇತ್ರಕ್ಕೆ ಒಂದಾಗಿ ಎರಡು ಕಾರ್ಯಕ್ರಮಗಳು ನಾವು ಈಗಾಗಲೇ ಹಮ್ಮಿಕೊಂಡಿದ್ದೆವು. ಒಂದು ಸಂಕೇಶ್ವರದಲ್ಲಿ ಹುಕ್ಕೇರಿ, ಯಮಕನಮರಡಿ, ನಿಪ್ಪಾಣಿ ಮತ್ತು ಚಿಕ್ಕೋಡಿ ಒಂದು ಮೂರು ಅಥವಾ ನಾಲ್ಕು ಜಡ್ಪಿ ಈ ಪ್ರಕಾರವಾಗಿ ಈ ನಾಲ್ಕು ಮತಕ್ಷೇತ್ರದಲ್ಲಿ ಕೂಡಿ ಸಂಕೇಶ್ವರದಲ್ಲಿ ನಾಲ್ಕು ದಿವಸ ಪರ್ಯಂತ ಅಂತ. ಅದೇ ಪ್ರಕಾರ ರಾಯಬಾಗದಲ್ಲಿ ನಾಲ್ಕು ದಿವಸ ಕಾರ್ಯ, ಇದೇ ಸೇಮ್ ಕಾರ್ಯಕ್ರಮ ನಾಲ್ಕು ದಿವಸ ಅಲ್ಲಿ ಇರ್ತದೆ. ಅದು ರಾಯಬಾಗ್, ಕುರ್ಚಿ, ಅಥಣಿ ಮತ್ತು ಕಾಗವಾಡ ಮತಕ್ಷೇತ್ರ ಸೀಮಿತವಾಗಿ ಆ ಪ್ರಕಾರವಾಗಿ ಪಾಸಸ್ಗಳನ್ನ ಇಶ್ಯೂ ಮಾಡಲಾಗುವುದು. ಇವತ್ತು ನಾಲ್ಕು ದಿವಸ ಕಾರ್ಯಕ್ರಮಗಳು ಯಾವ್ಯಾವ ನಾವು ಮಾಡಿದ್ದೇವೆ ಅಂದ್ರೆ ಇವತ್ತು ಇಪ್ಪತ್ತೇಳರಿಂದ ಮೂವತ್ತು ತಾರೀಕುವರೆಗೆ ಜನವರಿ ಈ ಒಂದು ಡೇಟ್ ಇದನ್ನು ಇದನ್ನು ಎಸ್ ಡಿ ವಿ ಎಸ್ ಸಂಘ ಮೈದಾನದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇಪ್ಪತ್ತೇಳನೇ ತಾರೀಕಿನಂದು ಜೈ ಭೀಮ್ ಸೆ ಕರೆಗೆ ಸಬ್ಕಾ ಸ್ವಾಗತ್ ಈ ಒಂದು ಕಾರ್ಯಕ್ರಮ ಇರ್ತದೆ. ಇದನ್ನು ಹಿಂದಿ, ಕನ್ನಡ, ಮರಾಠಿ ಮ್ಯೂಸಿಕಲ್ ಪ್ರೋಗ್ರಾಮ್ ಅಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜೀವನ ಆಧಾರಿತ ಇರ್ತದೆ. ಅದರಲ್ಲಿ ಕೂಡ ಬುದ್ಧ, ಶಿವಾಜಿ, ಮಹಾತ್ಮ ಮಹಾತ್ಮ ಫುಲೆ, ಶಾಹು ಮಹಾರಾಜರ ಬಗ್ಗೆ ಕೂಡ ಇದರಲ್ಲಿ ಒಂದು ಗ್ಲಿಪಸ್ ಆಗಿ ಇರ್ತದೆ. ಅದೇ ಪ್ರಕಾರ ಹಾಡುಗಳಂದ್ರೆ ಕನ್ನಡ, ಹಿಂದಿ, ಮರಾಠಿ ಈ ಪ್ರಕಾರ ಸಾಂಗ್ಸ್ ಇರ್ತದೆ. ಇದರಲ್ಲಿ ಬರ್ತಕ್ಕಂಥ ಕಲಾವಿದರದ ಸರಿಗಮ ಫೇಮ್ ಏ ಮಹಾಗಾಯಕ ಆಗಿ ಹೊರಹೊಮ್ಮಿದ್ದಾರೆ ಅಭಿಜಿತ್ ಕೋಸಂಬಿ ಅನ್ನೋರು ಮತ್ತು Indian Idol fame Prasenjit Kosambi, Kosambi brothers ಅಂತ ತಿಳ್ಕೊಂಡು ಈ ಕಾರ್ಯಕ್ರಮವನ್ನು ಈಗಾಗಲೇ ಕೊಟ್ಟು ಇದು ನಿಪ್ಪಾಣಿಯಲ್ಲಿ ಬಹಳ ಅದ್ಭುತವಾದ ಕಾರ್ಯಕ್ರಮ ಕೊಟ್ಟಿದ್ದರು. ಅಲ್ಲಿ ಉದ್ಘಾಟನೆಗಾಗಿ ನಮ್ಮ ಕೇಂದ್ರೀಯ ಮಂತ್ರಿಗಳಾದ ನಮ್ಮ ರಾಮದಾಸ್ ಅಠೋಲೇಜಿ ಅವರು ಬಂದಿದ್ರು. ಅಲ್ಲಿ ಆ ಕಾರ್ಯಕ್ರಮ ನೋಡಿದ ತಕ್ಷಣ ಇದನ್ನು ನಮ್ಮ ಎಲ್ಲ ಕಡೆ ಮಾಡಬೇಕು ಅನ್ನೋದು ಒಂದು ಇಚ್ಛೆ ಆಯ್ತು. ಅದರಿಂದ ಈಗ ಒಂದು ಕಾರ್ಯಕ್ರಮ ಇಪ್ಪತ್ತೇಳನೇ ತಾರೀಕು ಇರ್ತದೆ. ದೊಡ್ಡ ಒಂದು ಸ್ಟೇಜ್ ನಮ್ಮ ಶಿವಗರ್ಜನ ನಾಟಕ ಏನದ ಅದ್ರ ಸಲುವಾಗಿ ದೊಡ್ಡ ಸ್ಟೇಜ್ ಹತ್ತಿರ್ತೀವಿ, ಅದ್ರ ಮೇಲೇ ಈ ಕಾರ್ಯಕ್ರಮ ನಡೀತದೆ. ಇಪ್ಪತ್ತೆಂಟನೇ ತಾರೀಕು ಪ್ರಭಾತ್ ಕಲಾವಿದರು ಬೆಂಗಳೂರಿನಿಂದ ಇವರು ಸುಮಾರು ನಲ್ವತ್ತು ಕಲಾವಿದರನ್ನು ಒಳಗೊಂಡು ಈ ಒಂದು ಕಾರ್ಯಕ್ರಮ ಮಾಡ್ತಿರ್ತಾರೆ. ಅದು ಶ್ರೀರಾಮ ಪ್ರತೀಕ್ಷಾ ಈ ಒಂದು ಆಧಾರದ ಮೇಲೆ ಶ್ರೀರಾಮನ ಜೀವನ ಚರಿತ್ರೆ ಮೇಲೆ ಕಾರ್ಯಕ್ರಮ ಇದು ನಡೀತಾ ಇದೆ. ಇದರಲ್ಲಿ ಸುಮಾರು ನಲ್ವತ್ತು ಜನ ಕಲಾವಿದರಿರ್ತಾರೆ. ಇವರು ಕೂಡ ಹತ್ತೊಂಬತ್ತು ನೂರ ನಲವತ್ತೈದರಲ್ಲಿ ಪ್ರಾರಂಭವಾದಂಥ ಈ ಒಂದು ಕಲಾವಿದರ ತಂಡ ಈಗ ಇನ್ನೂ ಕೂಡ ಇದು ಮಾಡ್ತಾ ಇದ್ದಾರೆ. ಅಗದಿ ಹೈಲಿ ಟ್ಯಾಲೆಂಟೆಡ್ ಒಂದು ಡ್ಯಾನ್ಸ್ ಗ್ರೂಪ್ ಅದ. ಮತ್ತು ಅದೇ ಪ್ರಕಾರ ಒಂದು ಏನೋ ಒಂದು ಅಶ್ಲೀಲ ಅಂತ ಅಂಥದ್ದಲ್ಲ, ಜನರಿಗೆ ಒಂದು ಒಂದು ಅಂದರೆ ಸಾಂಸ್ಕೃತಿಕವಾಗಿ ಅಥವಾ ನಮ್ಮ ಎಲ್ಲರಿಗೆ ತಿಳುವಳಿಕೆ ನೀಡುವಂಥ ಕಾರ್ಯಕ್ರಮಗಳಾಗಿರ್ತವೆ. ಇವರು ಸುಮಾರು ದೇಶ ವಿದೇಶಗಳಲ್ಲಿ ಈಗಾಗಲೇ ಕಾರ್ಯಕ್ರಮವನ್ನು ಕೊಟ್ಟು ಬಂದಿದ್ದಾರೆ. ಆ ಕಾರ್ಯಕ್ರಮ ನಡೀತದೆ ಇಪ್ಪತ್ತೊಂಬತ್ತು ಮೂವತ್ತನೇ ತಾರೀಕು ಶಿವಗರ್ಜನ ಅಂತ ತಿಳ್ಕೊಂಡು ನಮ್ಮದ ಏಷ್ಯಾದಲ್ಲೇ ದೊಡ್ಡ ನಾಟಕ ಅಂತ ನಾವು ಅನುಭವತಿದ್ದಾರೆ. ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜ್ ಅವರ ಒಂದು ಜೀವನ ಆಧಾರಿತ ಡಾಕ್ಟರ್ ಸ್ವಪ್ನಿಲ್ ಯಾದವ್ ಪ್ರೊಡ್ಯೂಸರ್ ಮತ್ತು ರೇಣು ಯಾದವ್ ಇದರ ಡೈರೆಕ್ಟರ್, ಪ್ರೊಡ್ಯೂಸರ್ ಮತ್ತು ಇವರು ಡೈರೆಕ್ಟರ್ ಸ್ವಪ್ನಿಲ್ ಯಾದವ್ ಅಂತ ಇಲ್ಲೇ ಬಂದಾರೆ. ಇವರು ನಮ್ಮ ಸ್ವಪ್ನಿಲ್
ಇದೆ ಬಾಜುಲೆ.
ಇರ್ತಾರೆ. ಸ್ವಪ್ನಿಲ್ ಯಾದವ್ ಈ ಕೊಲ್ಹಾಪುರ್ನವರು. ಇವರ ಒಂದು ತಂಡ ಈಗಾಗಲೇ ಸುಮಾರು ಎಂಬತ್ತೇಳು ಶೋಗಳನ್ನು ಈಗಾಗಲೇ ಇವರು ಮಾಡಿದ್ದಾರೆ. ಈಗಾಗಲೇ ಬಹುತೇಕ ನಿಪ್ಪಾಣಿಯಲ್ಲಿ ಬಹಳಷ್ಟು ಜನ ನೋಡಿರ್ಬೋದು ಕೂಡ. ಹೋದ ಸಲ ಶಿವಪುತ್ರ ಸಂಭಾಜಿ ಅಮೋಲ್ ಕೋಲೆ ಅವ್ರದ್ದು, ಅದಕ್ಕಿಂತ ಮುಂಚೆ ಇವ್ರದ್ದೊಂದು ಆರು ಶೋ ಮಾಡಿದ್ದೇವೆ ನಾವು ಹಿಂದಿನ ವರ್ಷ. ಅದೇ ಪ್ರಕಾರ ಇವತ್ತು ನೂರ ನಲ್ವತ್ತು ಫೂಟ್ ಉದ್ದ ಒಂದು ಸ್ಟೇಜ್ ಮತ್ತು ಅರವತ್ತು ಫೂಟ್ ಎತ್ತರ ಸ್ಟೇಜ್ ಇರ್ತದೆ, ಅಂದರೆ ತ್ರೀ ಸ್ಟೋರಿ ಇರ್ತದೆ. ಆ ಪ್ರಕಾರವಾಗಿ ಇರ್ತದೆ. ಲೈವ್ ಕುದುರೆ ಎತ್ತು, ಆನೆ, ಒಂಟೆ ಇವೆಲ್ಲ ಲೈವ್ ಆಗಿ ಬಂದಿರ್ತಾವೆ. ಅದೇ ಪ್ರಕಾರ ಇವತ್ತು ನಮ್ಮ ರಾಜ್ಯಾಭಿಷೇಕ ಸೆರೆಮನಿ ಮಾತ್ರ ಬಹಳ ಒಳ್ಳೆ ರೀತಿಯಿಂದ ಇರ್ತದೆ. ಅದರ ಪಟಾಕ್ಷಿ ಜೊತೆಗೆ ಉಳಿದ ಎಲ್ಲ ಒಂದು ರಾಜ್ಯ ಏನು ಸ್ವಂತ ರಾಜ್ಯಾಭಿಷೇಕ ನಾವು ಶಿವಾಜಿ ಮಹಾರಾಜರು ನೋಡ್ತಾ ಇದ್ದೀವಿ, ಆ ಪ್ರಕಾರವಾಗಿರ್ತದೆ.
दोनशे पन्नास.
ಅಡಿಸಿ ಎರಡು ನೂರ ಐವತ್ತಕ್ಕೆ ಹೆಚ್ಚು ಕಲಾವಿದರು ಅದರಲ್ಲಿ ಇರ್ತಾರೆ. ಅದರ ಏಷ್ಯಾದಲ್ಲೇ ಬಿಗ್ಗೆಸ್ಟ್ ಡ್ರಾಮಾ ಅಂತ ನಾವು ಈಗಾಗಲೇ ಕೇಳಿರ್ಬೋದು ನೀವು. ಅದನ್ನ ಇಲ್ಲಿ ನೋಡ್ಲಿಕ್ಕೆ ಅವಕಾಶ ಇದೆ. ಅದರಲ್ಲಿ ಕೂಡ ಒಂದು ದಿವಸ ಎರಡು ಮತಕ್ಷೇತ್ರ, ಒಂದು ದಿವಸ ಎರಡು ಮತಕ್ಷೇತ್ರ, ಒಂದು ದಿವಸದಲ್ಲಿ ಈ ಇಲ್ಲಿ ಇರ್ತಕ್ಕಂಥ ಒಂದು ಇಪ್ಪತ್ತ್ ಮೂರು ಇಪ್ಪತ್ತ್ಮೂರು ವಾರ್ಡ್ ಇಪ್ಪತ್ತ್ಮೂರು ವಾರ್ಡದಲ್ಲಿ ಹನ್ನೆರಡು ಮ ವಾರ್ಡ್ದವ್ರಿಗೆ ಒಂದು ದಿವಸ, ಹನ್ನೆರಡು ವಾ ಹದಿಮೂರು ವಾರ್ಡ್ದವ್ರಿಗೆ ಒಂದು ದಿವಸ, ಈ ಪ್ರಕಾರವಾಗಿ ನಾವು ಪಾಸನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದೆವು.
ಇಪ್ಪತ್ಮೂರು ವಾರ್ಡ್.
ಆ ಪ್ರಕಾರವಾಗಿ ಈಗಾಗಲೇ ಈ ಮೇಲೆ ಇವತ್ತು ಮೊದಲನೇ ದಿವಸ ನಾವು ಪ್ರೆಸ್ ಮೀಟ್ ಮುಖಾಂತರ ಈ ಕಾರ್ಯಕ್ರಮವನ್ನು ಹೇಳ್ತಾ ಇದ್ದೇವೆ. ನಾಳಿಂದ ಇದರ ಫ್ಲೆ ಫ್ಲೆಕ್ಸ್ ಹಚ್ಚೋದಾಗಲಿ ಅಥವಾ ಜಾಹೀರಾತಾಗಲಿ ಇದನ್ನೆಲ್ಲ ಕೂಡ ಪ್ರಾರಂಭ ಆಗ್ತದೆ. ಇದರ ಎಲ್ಲ ಕೂಡ ನಾನು ಹೇಳೋದು ಒಂದೇ ವಿಷಯ ಅಂದರೆ ಬಹಳ ಅದ್ಭುತವಾದ ಕಾರ್ಯಕ್ರಮಗಳು ನಡೀತಾವು. ಅದರಲ್ಲಿ ಎಲ್ಲ ಜನರು ಕೂಡ ಇದನ್ನು ಲಾಭ ಪಡಿಬೇಕಂತ ನಾನು ವಿನಂತಿ ಮಾಡ್ತೀನಿ. ನಿಮಿತ್ತ ಏನಿಲ್ಲ ನಿಮಿತ್ತ ಏನಿಲ್ಲ ಅಂದ್ರೆ ನಾವು ಅನೌನ್ಸ್ ಮಾಡಿದ್ವಿ, ಈಗ ಒಂದು ಆರು ತಿಂಗಳು ವರ್ಷ ಹಿಂದ್ಗಡೆನೇ ಅನೌನ್ಸ್ ಮಾಡಿದ್ವಿ, ಇವು ಕಾರ್ಯಕ್ರಮ ಮಾಡ್ತೀವಿ ಅಂತ ಹಂತ ಹಂತವಾಗಿ ಮಾಡ್ಕೊತ ಬಂದ್ವಿ. ಯಾವಂದ್ರೆ ಒಂದೇ ದಿವಸ ಕಾರ್ಯಕ್ರಮ ಮಾಡುವಂಥದ್ದಲ್ಲ, ಎಲ್ಲ ನಾಲ್ಕು ಜೋಡಿ ತರಬೇಕು, ಇವ್ರು ಇವ್ರಿಗೆಲ್ಲ ಟೈಮ್ ತೊಗೊಳ್ಬೇಕು. ಯಾಕಂದ್ರೆ ಹಂಗೆ ಟೈಮ್ ತೊಗೋ ತೊಗೋದು ಬಂದ್ವಿ. ಈ ಕಬಡ್ಡಿ ಸ್ಟಾರ್ಟ್ ಮಾಡಿದ್ವಿ, ಸುಮಾರು ಫೈನಲ್ ಆಗ್ಲಿಕ್ಕೆ ನಮ್ಗೆ ಎರಡು ತಿಂಗಳು ತೊಗೋತಾರೆ ಟೈಮ್. ಪ್ರಾರಂಭ ಮಾಡಿದ್ದು ನಾವು ಹತ್ತನಿಯಲ್ಲಿ ಪ್ರಾರಂಭ ಮಾಡಿದ್ವಿ, ಕೊನೆಗೆ ಚಿಕ್ಕೋಡಿಯಲ್ಲಿ ಫೈನಲ್ ಮಾಡಬೇಕಾದ್ರೆ ನಾವು ಅದಕ್ಕೆ ಎರಡು ಎರಡು ತಿಂಗಳು ತಗೋತೀವಿ.
ಎಂಟು ಸಂಕೇಶ್.
ಎಂಟು
ಸಂಕೇಶ್ವರ ಪ್ಲೇಸ್ ಇಲ್ಲ.
ಆ, ಈ ಕಾರ್ಯಕ್ರಮದ ವಿವರಿಸಕ್ಕೆ ಬಂದಂಥ ಜನಪ್ರಿಯ ಸಂಸದರಾದಂಥ ಅನ್ನಪೂರ್ಣ ಜೊಲ್ಲೆ ಅವರಿಗೆ ನಮಸ್ಕರಿಸಿ, ಇವತ್ತು ಇಲ್ಲಿ ಬಂದಂಥ ಎಲ್ಲ ಪತ್ರಿಕಾ ಮಾಧ್ಯಮದವ್ರಿಗೂ ಪತ್ರಕರ್ತರಿಗೂ ಅವರ ಜೊಲ್ಲೆ ಗ್ರೂಪ್ ಪರವಾಗಿ ಹಾಗೂ ನಮ್ಮ ಇಲ್ಲಿ ವೇದಿಕೆ ಕೂತಂಥ ಎಲ್ಲರ ಪರವಾಗಿ ಧನ್ಯವಾದವನ್ನು ತಿಳಿಸುತ್ತಾ ಈ ಪತ್ರಿಕಾ ಮಾಧ್ಯಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ.